Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಒಳ್ಳೆ ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇ ಚಿಕನ್ ಕೀಮಾ. ನೀವು ಆಲ್ಮೋಸ್ಟ್ ಮಟನ್ ಕೀಮನ ಕೇಳಿರ್ತೀರಲ್ಲ, ಚಿಕನ್ ಕೀಮನ ಯಾವ ರೀತಿ ಎಲ್ಲೂ ಒಡೆದೋಗ್ದಂಗೆ ಉಂಡೆಗಳು ತುಂಬ ರುಚಿಯಾಗಿ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಎಲ್ಲೂ ಒಡೆದೋಗಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಈ ರೆಸಿಪಿ. ಬನ್ನಿ, ಈ ಚಿಕನ್ ಕೀಮನ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ ಈ ಕಿ ಚಿಕನ್ ಕೀಮಾ. ಮೊದಲಿಗೆ ಚಿಕನ್ ಕೈಮನ ಮಾಡೋಕ್ಕೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಬಕ್ಕೆ ಒಂದು ಜಾರನ್ನ ತಗೊಂಡು ಇಲ್ಲಿ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಎರಡು ಈರುಳ್ಳಿನ ಹಾಕೋತಾ ಇದ್ದೀನಿ. ನನಗೆ ಚಿಕನ್ ಕೀಮಾ ಉಂಡೆ ಕಟ್ಟೋಕ್ಕೂ ಬೇಕು ಮಸಾಲೆ, ಮತ್ತು ಗ್ರೇವಿಗೂ ಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡಾದಮೇಲೆ ಒಂದು ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನೀವು ಟೊಮೊಟೊ ಸ್ಕಿಪ್ ಮಾಡ್ಕೋಬೋದು, ಆಪ್ಷನಲ್ಲು. ನಾನು ಹಾಕ್ಕೊಂಡಿದ್ದೀನಿ ಒಂದು ಟೊಮೊಟೊನ. ಅದಾದಮೇಲೆ ಒಂದು ಇಂಚಷ್ಟು ಚಕ್ಕೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಐದರಿಂದ ಆರು ಲವಂಗನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಇಲ್ಲಿ ಹತ್ತರಿಂದ ಹದಿನೈದು, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಸಿಮೆಣ್ಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊಂಡು, ಮುಖ್ಯವಾಗಿ ಇಲ್ಲಿ ಹುರ್ಗಡ್ಲೆ ಮೇಯ್ನಾಗಿ ಬೇಕು ಈ ಮಸಾಲೆಗೆ, ಸ್ವಲ್ಪ ಜಾಸ್ತಿನೇ ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಹಾಕೊಂಡಾದಮೇಲೆ ಇಲ್ಲಿ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಒಂದು ಹೋಳಷ್ಟು ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಮಸಾಲೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪನೇ ನೀರು ಹಾಕ್ಕೋಬೇಕು, ಗಟ್ಟಿಗೆ ರುಬ್ಕೋಬೇಕು. ಯಾಕಂತಂದರೆ ಉಂಡೆ ಕಟ್ಟೋಕ್ಕೆ ನೀರು ನಂಗಿದ್ರೆ ಆಗಲ್ಲ ಮಸಾಲೆ, ಅದಕ್ಕೋಸ್ಕರ. ಇವಾಗ ರುಬ್ಕೊಂಡಾಗಿತ್ತು. ಇವಾಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಈ ರೀತಿ ಸಣ್ಣದಾಗೆ ನೀಟಾಗಿ ಒಡೆಸ್ಕೊಂಡು ಬಂದಿದ್ದೀನಿ, ಕಟ್ ಮಾಡಿಸ್ಕೊಂಡು. ಅದನ್ನು ನೀಟಾಗಿ ಒಂದೆರಡು ಸಲ ತೊಳ್ಕೊಂಡು, ತೊಳ್ಕೊಂಡಿದ್ದಾದಮೇಲೆ ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಅರ್ಧ ಕೆ ಜಿ ಕಟ್ ಮಾಡಿರುವಂತಹ ಕೀಮಾ ಉಂಡೆಗೆ ಕಟ್ ಮಾಡಿರುವಂತಹ ಚಿಕನ್ ಎಲ್ಲನೂ ಜಾರ್ಗೆ ಹಾಕ್ಕೊಂಡಾದಮೇಲೆ ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಆದರೆ ಸಾಕು. ಅದಾದಮೇಲೆ ಇದಕ್ಕೆ ಸ್ವಲ್ಪ ರುಚಿನ ಹಾಕೋತಾ ಇದ್ದೀನಿ, ಅಂದರೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಹಾಕ್ಕೊಂಡಿದ್ದಾದಮೇಲೆ ಮಿಕ್ಸಿ ಮಾಡ್ಕೋಬೇಕು. ಒಂದೇ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಸಣ್ಣದಾಗಿ ಹೊಡ್ಕೊಂಡಿರ್ತೀವಲ್ಲ ಚಿಕನ್ ಎಲ್ಲನೂ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು, ಈ ರೀತಿ ಆದರೆ ಸಾಕು. ಇವಾಗ ಸಣ್ಣದಾಗೆ ಉಂಡೆನ ಕಟ್ಕೋಬೇಕು. ಇಲ್ಲಿ ಹುರ್ಗಡ್ಲೆನ ಯಾಕಪ್ಪ ನಾನು ಜಾಸ್ತಿ ಹಾಕಿದ್ದು ಅಂತಂದರೆ ಉಂಡೆಗಳು ಎಲ್ಲೂ ಒಡೆದೋಗ್ಬಾರ್ದು ಅಂತ. ನೀವು ಸ್ವಲ್ಪ ಏನಾದ್ರು ಈ ಮಸಾಲೆ ಈ ಕೋಳಿ ಎಲ್ಲನೂ ರುಬ್ಕೊಂಡಿದ್ದೀರಲ್ಲ, ಇದೇನಾದ್ರು ಸ್ವಲ್ಪ ತೆಳ್ಳಗಾಯಿತು ಅಂತಂದರೆ ನೀವು ಹುರ್ಗಡ್ಲೆನ ಪುಡಿ ಮಾಡಿ ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ನಮಗೆ ಇವಾಗ ಪರ್ಫೆಕ್ಟಾಗಿದೆ ಉಂಡೆ ಕಟ್ಟೋಕ್ಕೆ, ನೀಟಾಗಿ ಉಂಡೆಗಳು ಬರ್ತಾಯಿದೆ, ನೋಡ್ತಾ ಇರ್ಬೋದು. ಈ ರೀತಿ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನಮಗೆ ನೋಡಿಕೊಂಡು ಈ ರೀತಿ ಉಂಡೆನ ಕಟ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇಷ್ಟು ಉಂಡೆಗಳಾಗಿವೆ ಅರ್ಧ ಕೆ ಜಿಲಿ. ಎಲ್ಲನೂ ಉಂಡೆ ಮಾಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾವು ಚಿಕನ್ ಕೀಮನ ಒಡ್ಸ್ಕೊಂಡಿದ್ವಲ್ಲ ಕೋಳಿದು, ಅದರಲ್ಲಿ ಬಂದಿರುವಂತಹ ಚಿಕನ್ ಇದು. ಇದನ್ನು ನಾನು ಹುರ್ಕೊಂಡು ಗ್ರೇವಿಗೆ ಹಾಕೋತೀನಿ. ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಆದಮೇಲೆ ಇಲ್ಲಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಲಜ್ಬಿಟ್ಟು ಅಂದರೆ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಎಣ್ಣೆಯಲ್ಲಿ ಈ ರೀತಿ ಸ್ವಲ್ಪ ಫ್ರೈ ಆದಮೇಲೆ ನಾನು ತೊಳೆದು ಇಟ್ಕೊಂಡಿದ್ದೀನಲ್ಲ ಚಿಕನ್ನು, ಅದನ್ನು ಹಾಕೋತಾ ಇದ್ದೀನಿ. ಬರೀ ನೀವು ಉಂಡೆ ಮಸಾಲೆ ಕೀಮನ ಮಾಡೋದಕ್ಕಿಂತ ಈ ರೀತಿ ಚಿಕನ್ ಹಾಕ್ಕೊಂಡು ಗ್ರೇವಿ ರೂಪದಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗೆ ಈ ರೀತಿ ಹುರ್ಕೋಬೇಕು. ಚೆನ್ನಾಗೆ ನೀರೆಲ್ಲ ಸುಂಡಿ ಚೆನ್ನಾಗೆ ಹುರ್ಕೋಬೇಕು ಚಿಕನ್ ಎಲ್ಲನೂ. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗೆ ನೀರೆಲ್ಲ ಸುಂಡಿ ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಚಿಕನ್ ಎಲ್ಲನೂ. ಇವಾಗ ನಾನು ಇದಕ್ಕೆ ಮಸಾಲೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಾನು ಕೀಮಾಗ ಎತ್ಕೊಂಡಿದ್ದೆ ಈ ಮಸಾಲೆನ, ಇವಾಗ ಗ್ರೇವಿಗೆ ಹಾಕೋತಾ ಇದ್ದೀನಿ ಅದೇ ಮಸಾಲೆನ. ಇವಾಗ ಮಸಾಲೆ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ನಾನು ಚಿಕನ್ ಮಸಾಲಾನ ಹಾಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪನ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಚಿಕನ್ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಧನಿಯಾ ಪುಡಿ ಹಾಕೊಂಡ್ಮೇಲೆ ಇಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪ ಗರಂ ಮಸಾಲ, ಅದಾದಮೇಲೆ ಇಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಮಗೆ ಎಷ್ಟು ಹದ ಬೇಕು, ಎಷ್ಟು ಗ್ರೇವಿ ರೂಪದಲ್ಲಿ ಬೇಕು, ಕೀಮಾ ಉಂಡೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಇವಾಗ ಈ ಚಿಕನ್ ಬೇಯೋವರೆಗೂ ಬೇಯಿಸ್ಕೋಬೇಕು. ಒಂದು ಮುಕ್ಕಾಲು ಭಾಗ ಚಿಕನ್ ಬೇಯಬೇಕು. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಚೆನ್ನಾಗಿ ಕುದೀತಾ ಇದೆ, ಅರ್ಧ ಬರ್ಧ ಚಿಕನ್ನು ಬೆಂದಿದೆ. ಇವಾಗ ಉಂಡೆ ಎಲ್ಲನೂ ಕಟ್ಟಿ ಇಟ್ಕೊಂಡಿದ್ನಲ್ಲ, ಇವಾಗ ಜಾಗ ಮಾಡ್ಕೊಂಡು ಮಾಡಿಕೊಂಡು ನೀಟಾಗಿ ಈ ರೀತಿ ಹಾಕ್ಕೋಬೇಕು. ಸ್ವಲ್ಪ ದೂರ ದೂರನೇ ಹಾಕ್ಕೋಬೇಕು ಉಂಡೆಗಳೆಲ್ಲನೂ. ಈ ರೀತಿ ಎಲ್ಲನೂ ಹಾಕ್ಕೊಂಡಾದಮೇಲೆ ನಾನು ಇದನ್ನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಬೇಕು ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮೇಲ್ಗಡೆ ಉಪ್ಪು ಹಾಕ್ಕೊಂಡು ಇದನ್ನು ಎಲ್ಲೂ ಕೈ ಆಡಿಸ್ದಂಗೆ ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಒಂದು ಸೈಡ್ ಬೇಯಿಸ್ಕೊಂಡಿದ್ದೀನಿ. ಇವಾಗ ತಿರ್ವಾಕೋತಾ ಇದ್ದೀನಿ ಉಂಡೆಗಳೆಲ್ಲನೂ. ನೀಟಾಗಿ ನಿಧಾನಕ್ಕೆ ತಿರ್ವಾಕೋಬೇಕು, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ನಾನು ಸೌಟ್ ಸಹಾಯದಿಂದ ತಿರ್ವಾಕೋತಾ ಇದ್ದೀನಿ. ಒಂದು ಸೈಡ್ ಬೆಂದಿದೆಯಲ್ಲ, ಇನ್ನೊಂದು ಸೈಡ್ ಬೇಯಬೇಕಲ್ಲ, ಅದಕ್ಕೋಸ್ಕರ ಒಂದು ಸೈಡ್ ಬೆಂದ ಮೇಲೆ ಇವಾಗ ಇನ್ನೊಂದು ಸೈಡು ಈ ರೀತಿ ನಿಧಾನಕ್ಕೆ ಉಂಡೆಗಳೆಲ್ಲನೂ ತಿರ್ವಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲ ಉಂಡೆಗಳನ್ನು ತಿರ್ವಾಕೊಂಡಿದ್ದಾದಮೇಲೆ ಈ ಸೈಡೂ ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೋಬೇಕು.
ನೋಡ್ತಾ ಇರ್ಬೋದು, ಇವಾಗ ಎರಡೂ ಸೈಡು ಬೆಂದಿದೆ, ತುಂಬಾ ರುಚಿಯಾಗಿದೆ, ಎಲ್ಲೂ ಒಡೆದೋಗಿಲ್ಲ ಕೀಮಾ ಉಂಡೆಗಳು. ನೀವು ಮಟನ್ ಕೀಮಾಗಿಂತ ಚಿಕನ್ ಕೀಮಾ ತುಂಬಾ ಚೆನ್ನಾಗಿರುತ್ತೆ ರುಚಿಲಿ ಮಾತ್ರ. ಒಂದು ಸಲ ನೀವು ಟ್ರೈ ಮಾಡಿ ನೋಡ್ತಾ ಇರ್ಬೋದು, ಎಲ್ಲೂ ಒಡೆದೋಗಿಲ್ಲ ಕೀಮಾ ಉಂಡೆಗಳು. ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಕಿ ಚಿಕನ್ ಕೀಮಾ. ಒಂದು ಸಲ ಟ್ರೈ ಮಾಡಿ, ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದು, ಎಲ್ಲೂ ಒಡೆದೋಗಿಲ್ಲಲ್ಲ, ಗ್ರೇವಿ ಮಾತ್ರ ತುಂಬ ಚೆನ್ನಾಗಾಗಿದೆ. ನೋಡಿದ್ರಲ್ಲ ಇವತ್ತಿನ ಚಿಕನ್ ಕೀಮಾ ರೆಸಿಪಿನ. ಈ ರೆಸಿಪಿ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.